ಸರ್ಕಾರದ.
ಕರಾವಳಿಯಲ್ಲಿ ಜೂನ್ ತಿಂಗಳಿನಿಂದ ಆಗಸ್ಟ್ ವರೆಗೆ ಮಳೆಗಾಲವಾಗಿರುವುದರಿಂದ ಮೀನುಗಾರಿಕೆಗೆ ರಜೆ ಇದ್ದು, ಮೀನುಗಳಿಗೆ ಅತಿ ಹೆಚ್ಚು ಬೇಡಿಕೆ ಎದುರಾಗಿದೆ. ಆ ಬೇಡಿಕೆ ಪೂರೈಸಲು ಆಸರೆ ಪಂಜರ ಮೀನುಗಾರಿಕೆ ಕೃಷಿಯಲ್ಲಿ ನೂತನ ತಂತ್ರಜ್ಞಾನವನ್ನು ಅಳವಡಿಸುವ ಮೂಲಕ ಯಶಸ್ವಿ ಪ್ರಯೋಗ ನಡೆಸಲಾಗಿದೆ. ಕೇಂದ್ರೀಯ ಸಮುದ್ರ ಮೀನುಗಾರಿಕಾ ಕೇಂದ್ರ ಹಾಗೂ ಸಿಎಂಎಫ್ಆರ್ಐ ಮಂಗಳೂರು ಮತ್ತು ಎನ್ಎಫ್ಡಿಬಿ ಇಲಾಖೆಗಳ ಸಹಯೋಗದಲ್ಲಿ ಉಡುಪಿ ಜಿಲ್ಲೆಯ ಪಡುತೋನ್ಸೆ, ತಲ್ಲೂರು, ಕೊಡೇರಿ ಮತ್ತು ಉಪ್ಪುಂದ ಸೇರಿ ಒಟ್ಟು 4 ಭಾಗಗಳಲ್ಲಿ ಕಳೆದ 10 ವರ್ಷಗಳಿಂದ ಪಂಜರ ಮೀನು ಕೃಷಿಯಲ್ಲಿ sea bass, Indian pompano, silver pompano ಮೊದಲಾದ ಮೀನುಗಳ ತಳಿಗಳನ್ನು ಬೆಳೆಸುವ ಮೂಲಕ ಮೀನುಗಾರಿಕೆ ಕೃಷಿಯಲ್ಲಿ ಮೀನುಗಾರರು ಯಶಸ್ಸು ಸಾಧಿಸಿದ್ದಾರೆ. ಮತ್ಸ್ಯಕ್ಷಾಮ ಎದುರಿಸುತ್ತಿರುವ ಈ ಸಮಯದಲ್ಲಿ ಪಾಂಪೆನೋ ಪಂಜರ ಮೀನಿನ ಕೃಷಿ ಹೊಸ ಚೈತನ್ಯ ನೀಡಿದ್ದು, ಮೀನುಗಾರರ ಸ್ವಾವಲಂಬಿ ಜೀವನಕ್ಕೂ ನಾಂದಿಯಾಗಿದೆ.
ಕೊಡಿಯೇರಿ ಮತ್ತು ಕುಂದಾಪುರ.
ದೂರದರ್ಶನದೊಂದಿಗೆ ಮಂಗಳೂರು ಸಿಎಂಎಫ್ಆರ್ಐನ ಮುಖ್ಯಸ್ಥೆ ಹಾಗೂ ವಿಜ್ಞಾನಿ ಡಾ ಸುಜಿತಾ ಥಾಮಸ್, ರಾಷ್ಟ್ರೀಯ ಮೀನುಗಾರಿಕಾ ಅಭಿವೃದ್ಧಿ ನಿಗಮದ ಧನ ಸಹಾಯದೊಂದಿಗೆ ಪ್ರಾಯೋಗಿಕವಾಗಿ ಉಡುಪಿ ಜಿಲ್ಲೆಯಲ್ಲಿ 4 ಕಡೆ ಪಾಂಪೆನೋ ಮೀನು ಕೃಷಿ ಮಾಡಲಾಗಿದೆ. ಕಡಿಮೆ ಸ್ಥಳಾವಕಾಶದಲ್ಲಿ ಹೆಚ್ಚು ಲಾಭ ಗಳಿಸಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಇದಕ್ಕೆ ಬೇರೆ ಏನಾದರೆ ಇದು ಸ್ಕೀಮ್ ಆದರೆ ಇದು ಕಂಪ್ಲೀಟ್ ಈಗ ಮತ್ಸ್ಯ ಸಂಪತ್ತೆಲ್ಲ ಕಮ್ಮಿ ಆಗಿ ಬರ್ತಾ ಉಂಟು. ಅದಕ್ಕೆ ಒಂದು ಸೆಂಟ್ರಲ್ ಗೌರ್ಮೆಂಟ್ದು ಸ್ಕೀಮ್, ನಾವು ಇದು ಫಿಶ್ ಪ್ರೊಡಕ್ಷನ್ ಇನ್ಕ್ರೀಸ್ ಮಾಡಲಿಕ್ಕೆ ಇದೆಲ್ಲ ಕಡೆಯಲ್ಲಿ ಇಂಡಿಯಾ ಒಟ್ಟಾಗಿ ಇದೆಲ್ಲ ಈ ಥರ ಸ್ಕೀಮ್ಸ್ ಎಲ್ಲ ನಡೀತಾ ಉಂಟು. ಕರ್ನಾಟಕದಲ್ಲಿ ಮಂಗಳೂರು ರೀಜನಲ್ ಸೆಂಟ್ರ್ ಇದು ತಕೊಂಡು ಈ ಥರ ಎಲ್ಲ ಸಕ್ಸಸ್ ಆಗಿ ಮಾಡಿದ್ದು.
250, 260 ರೂಪಾಯಿ.
ಮಂಗಳೂರು ಸಿಎಂಎಫ್ಆರ್ಐನ ಪ್ರಧಾನ ವಿಜ್ಞಾನಿ ರಾಜೇಶ್, ಕರಾವಳಿಯಲ್ಲಿ 2020ರಲ್ಲಿ ಮೊದಲ ಬಾರಿಗೆ ಪರಿಚಯಿಸಲಾಗಿದೆ. ಎನ್ಎಫ್ಡಿಬಿ ಪ್ರಾಯೋಜಿತವಾದ ಈ ಯೋಜನೆ ಸಿಎಂಎಫ್ಆರ್ಐನ ಮುತುವರ್ಜಿಯಲ್ಲಿ ಸಮಗ್ರ ಬಹುಸ್ತರ ಜಲಕೃಷಿ ತರಬೇತಿ ಮತ್ತು ಪ್ರಾತ್ಯಕ್ಷಿಕೆ ಕಾರ್ಯಕ್ರಮದಡಿ ಅನುಷ್ಠಾನಗೊಳಿಸಲಾಗಿದೆ ಎಂದರು.
ಸುಮಾರು ಒಂದು 800 1000 kg ಏನಾದರೂ ನಾವು ಕರಾವಳಿ ಭಾಗದಲ್ಲಿ ಹಾಕಿದ್ರೆ ನಾವು ಒಂದೊಂದು kgಯಿಂದ ನಿಯರ್ಲಿ ಒಂದು 500 kg ಅಂತ ತಗೊಂಡ್ರು 5000 kgವರೆಗೂ ಇದನ್ನು ನಾವು ಉತ್ಪಾದನೆಯನ್ನು ಮಾಡ್ಬೋದಾಗಿದೆ. ಹಾಗಾಗಿ ಒಳ್ಳೆಯ ವಿಪುಲವಾದಂಥ ಅವಕಾಶ ಇರೋದ್ರಿಂದ ಎಲ್ಲ ಕೃಷಿಕರು ಇದನ್ನು ತೊಗೊಬೋದಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಮತ್ತು ಇನ್ನೊಂದು ವಿಚಾರ ಅಂತ ಹೇಳಿದ್ರೆ,
ಮೀನು ಕೃಷಿಕ ಬಾಬು ಖಾರ್ವಿ, ಕಳೆದ 10 ವರ್ಷಗಳಿಂದ ಪಂಜರ ಮೀನು ಕೃಷಿ ಮಾಡುತ್ತಿದ್ದೇನೆ. ಹೊಸ ತಂತ್ರಜ್ಞಾನದ ಮೂಲಕ ಹೊಸ ತಳಿಗಳ ಪ್ರಾತ್ಯಕ್ಷಿಕೆ ನೀಡಲಾಗುತ್ತಿದೆ. ಕೃತಕ ಆಹಾರ ನೀಡುವ ಮೂಲಕ ಉತ್ತಮ ಇಳುವರಿ ಪಡೆಯಲಾಗುತ್ತಿದೆ ಎಂದು ತಿಳಿಸಿದರು.
ಇದು ಕೃತಕ ಆಹಾರ ನೀಡೋದ್ರಿಂದ ಎಲ್ಲರೂ ಸಹ ಮಾಡ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಒಂದು ಹೆಮ್ಮೆ ವಿಚಾರ ಅಂತ ಹೇಳಿದರೆ, ದೂರದ ಮಂಗಳೂರಿಂದ ಬಂದು ಸಾಧಾರಣ 4 ಭಾಗದಲ್ಲಿ ಈ ಒಂದು ಪ್ರಾತ್ಯಕ್ಷಿತೆಯನ್ನು ಕೈಗೊಂಡಿದ್ದಾರೆ. ಎಲ್ಲದೂ ಸಹ ಒಳ್ಳೆ ರೀತಿಯಲ್ಲಿ ಸಕ್ಸಸ್ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಕೃಷಿಕರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇದನ್ನು ಮಾಡೋದ್ರಿಂದ ಆರ್ಥಿಕ.